ವಿಧಾನಸೌಧದಲ್ಲಿ Pakistan ಪರ ಘೋಷಣೆ ಕೂಗಿದ ಆರೋಪದ ಸಂಬಂಧ ಬಿಡುಗಡೆಯಾಗಿರುವಂತಹ ಖಾಸಗಿ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯಲ್ಲಿ Pakistan Zindabad ಘೋಷಣೆ ಕೂಗಿರೋದು ಖಚಿತವಾಗಿದೆ. ಖಾಸಗಿ ವಿಧಿವಿಜ್ಞಾನ ಪ್ರಯೋಗಾಲಯವು 30 ಸೆಕೆಂಡ್ನ ವಿಡಿಯೋವನ್ನ ತಾಂತ್ರಿಕ ವಿಶ್ಲೇಷಣೆಗೆ ಒಳಪಡಿಸಿ ಈ ವರದಿಯನ್ನು ಸಿದ್ಧಪಡಿಸಿದೆ. ವಿಡಿಯೋದ ಪ್ರತಿ ಫ್ರೇಮ್ ವಿಶ್ಲೇಷಿಸಲಾಗಿದೆ. ಆಡಿಯೋದಲ್ಲಿನ ಪ್ರತಿ ಶಬ್ದ, ಉಚ್ಚಾರಣೆ, ವೇಗ ಎಲ್ಲವನ್ನ ಕೂಡ ತಾಂತ್ರಿಕ ವಿಶ್ಲೇಷಣೆಗೆ ಒಳಪಡಿಸಲಾಗಿದೆ. ಇದರಲ್ಲಿ ನಾಸಿರ್ ಸಾಬ್ ಜಿಂದಾಬಾದ್ ಮತ್ತು Pakistan Zindabad ಎರಡೂ ಘೋಷಣೆ ಕೂಗಿರೋದು ಖಚಿತವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಡಿಯೋದಲ್ಲಿನ ಆಡಿಯೋ ವಿಶ್ಲೇಷಣೆ ವೇಳೆ ಪ್ರತಿ ಅಕ್ಷರ ಉಚ್ಚಾರಣೆಯನ್ನ ಕೂಲಂಕುಷವಾಗಿ ಪರೀಕ್ಷಿಸಲಾಗಿದೆ. Pakistan ಪದ ಉಚ್ಚಾರಣೆ ಆನ್ ಶಬ್ದದ ಮೂಲಕ ಅಂತ್ಯವಾಗ್ತದೆ. ಈ ಆನ್ ಎಂಬುದು ಅನುನಾಸಿಕ ಸ್ವರ, ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡಲಾಗ್ತದೆ. ಇನ್ನು ಸಾಬ್ ಪದ ಉಚ್ಚಾರಣೆ ಆಬ್ ಶಬ್ದದಲ್ಲಿ ಕೊನೆಗೊಳ್ಳುತ್ತದೆ. ಹೀಗೆ ವಿಡಿಯೋದಲ್ಲಿನ ಆಡಿಯೋದ ಪ್ರತಿ ಪದದ ಪ್ರತಿ ಅಕ್ಷರವನ್ನ ಸೂಕ್ಷ್ಮವಾಗಿ ವಿಶ್ಲೇಷಣೆಗೆ ಒಳಪಡಿಸಿದಾಗ ನಾಸಿರ್ ಸಾಬ್ ಜಿಂದಾಬಾದ್ ಮತ್ತು Pakistan Zindabad ಅಂತ ಘೋಷಣೆ ಕೂಗಿರೋದು ಖಚಿತವಾಗಿದೆ ಅಂತ ವರದಿ ತಿಳಿಸಿದೆ. ಇನ್ನು BJP ಗರು ಸಿದ್ದರಾಮಯ್ಯ ಅವರೇ ರಾಜ್ಯ ಹಾಗೂ ಜನರ ಹಿತಾಸಕ್ತಿ ನಮ್ಮ ಮೊದಲ ಆದ್ಯತೆ, ದೇಶದ್ರೋಹಿ ಉಗ್ರರು ಹಾಗೂ ಪಾತಕಿಗಳಿಗೆ Karnataka ನೆಲೆಯಾಗಬಾರದು ಎಂಬುದಷ್ಟೇ ನಮ್ಮ ಪ್ರಾಮಾಣಿಕ ಕಾಳಜಿ. ಪ್ರಜಾಪ್ರಭುತ್ವದ ಹೃದಯ ಮಂದಿರ ವಿಧಾನಸೌಧಕ್ಕೆ ಧಾವಿಸಿ ಬಂದು ಪೊಲೀಸರ ಎದುರೇ Pakistan Zindabad ಅಂತ ಕೂಗುವಷ್ಟರ ಮಟ್ಟಿಗೆ ಈ ದ್ರೋಹಿಗಳು ಧೈರ್ಯವನ್ನ ತೋರ್ತಾರೆ. ಇದರ ಬೆನ್ನಲ್ಲಿ ರಾಜಧಾನಿಯಲ್ಲಿ ಬಾಂಬ್ ಸ್ಫೋಟವಾಗ್ತದೆ ಅಂತ ಅಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿ ಅಡಗಿಕೊಳ್ತಿದೆ ಎಂಬುದು ಬಹುದೊಡ್ಡ ಪ್ರಶ್ನೆಯಾಗಿ ರಾಜ್ಯ ಜನರನ್ನ ಕಾಡ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಆಡಳಿತಾರೂಢ ಹಾಗೂ ವಿರೋಧ ಪಕ್ಷಗಳ ನಡುವೆ ಇತ್ತೀಚೆಗೆ ಭಾರಿ ರಾಜಕೀಯ ಸಮರಕ್ಕೆ ಕಾರಣವಾಗಿದ್ದ ವಿಧಾನಸೌಧದಲ್ಲಿ Pakistan ಪರ ಘೋಷಣೆ ಕೂಗಿದ ಪ್ರಕರಣ ಸಂಬಂಧ ಬ್ಯಾಡಗಿಯ ಮೆಣಸಿನಕಾಯಿ ವ್ಯಾಪಾರಿ ಸೇರಿದಂತೆ ಮೂವರು Congress ಕಾರ್ಯಕರ್ತರನ್ನ ವಿಧಾನಸೌಧ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಬಂಧಿತರ ಹೆಸರು ಏನು ಅನ್ನೋದನ್ನ ನೋಡೋದಾದ್ರೆ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಮೊಹಮ್ಮದ್ ಶಫಿ ನಾಶಿಪುಡಿ, ದೆಹಲಿ ಕಿಶನ್ಗಂಜ್ನ ಮೊಹಮ್ಮದ್ ಎಲ್ತಾಜ್ ಹಾಗೂ ಶಿವಾಜಿನಗರದ ಜಯಮಹಲ್ನ ಮುನಾವರ್ ಅಹ್ಮದ್ ಬಂಧಿತರಾಗಿದ್ದು, ವಿಧಾನಸೌಧದ ಆವರಣದಲ್ಲಿ Pakistan Zindabad ಘೋಷಣೆ ಕೂಗಿರುವುದು ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯಲ್ಲಿ ಅಂದರೆ FSL ವರದಿಯಲ್ಲಿ ಖಚಿತವಾದ ಬೆನ್ನಲ್ಲೇ ನಿನ್ನೆ ವಿಚಾರಣೆಗೆ ಕರೆದು ಬಳಿಕ ಆರೋಪಿಗಳನ್ನ ಪೊಲೀಸರು ಬಂಧನಕ್ಕೊಳಪಡಿಸಿದ್ದಾರೆ. ಇನ್ನು ಸ್ನೇಹಿತರೆ, ಈ ಘಟನೆ ಏನು ಅನ್ನೋದನ್ನ ನೋಡೋದಾದ್ರೆ ಕಳೆದ ಫೆಬ್ರವರಿ 27ರಂದು ವಿಧಾನಸೌಧದಲ್ಲಿ ನಡೆದಂತಹ Rajyasabha ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದ Congress ಅಭ್ಯರ್ಥಿ Nasir Husain ವಿಜಯೋತ್ಸವದ ವೇಳೆ ಅವರ ಬೆಂಬಲಿಗರು Pakistan Zindabad ಘೋಷಣೆಯನ್ನ ಕೂಗಿದ್ರು. ಈ ಘಟನೆಯ ವಿಡಿಯೋ ಆಧರಿಸಿ ಸ್ವಯಂ ಪ್ರೇರಿತವಾಗಿ ಎಫ್ಐಆರ್ ದಾಖಲಿಸಿಕೊಂಡು ವಿಧಾನಸೌಧದ ಠಾಣೆ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ರು. ಬಳಿಕ ಆರೋಪದ ಮೇರೆಗೆ ನಾಶಿಪುಡಿ, ದೆಹಲಿಯ ಎಲ್ತಾಜ್ ಮತ್ತು ಮುನಾವರ್ನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಅಲ್ಲದೆ ಈ ಮೂವರ ಧ್ವನಿ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ಪೊಲೀಸರು ಕಳುಹಿಸಿದ್ರು. ಆಗ ಘೋಷಣೆ ಕೂಗಿದ ವಿಡಿಯೋ ಹಾಗೂ ಆರೋಪಿಗಳ ಧ್ವನಿಯಲ್ಲಿ ಸಾಮ್ಯತೆ ಇದೆ ಅನ್ನೋದು, ಹಾಗೆ ಆರೋಪಿಗಳು Pakistan Zindabad ಎಂಬುದು ಕೂಗಿರೋದು ದೃಢವಾಗಿದೆ ಅಂತ ಎಫ್ಎಸ್ಎಲ್ ತಜ್ಞರು ವರದಿಯನ್ನು ಸಲ್ಲಿಸಿದ್ದಾರೆ. ಅಂತಿಮವಾಗಿ ಎಫ್ಎಸ್ಎಲ್ ವರದಿ ಆಧರಿಸಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ.